ಬೇಡ ಬೇಡ, ನೀವೆಂತ ಹಮ ಮಾತಾಡಕ್ಕೆ ಹೋಗಬೇಡಿ, ಮಾತಾಡಕ್ಕೆ ಹೋಗಬೇಡಿ. ಇದು ಮುದ್ದಣ್ಣಿ ಬರಲಿ, ಮುದ್ದಣ್ಣಿಗೆ ಹೇಳೋಣ. ಅದು ನಂಗೆ ಕೊಲ್ ಬಿದ್ದಿದ್ದು ಮಾರ ಕೈ ಕಾಲು ನಡ್ದಂಗೆ ಆಗ್ತದೆ, ಫೋನ್ ಮಾಡೋಕ್ಕೂ ಆಗಲ್ಲ. ನೀವು ಈಚೆಗೆ ಬರಲಿ ಹೇಳ್ತೀನಿ. ಮುದ್ದಣ್ಣಿಗೆ ಫೋನ್ ಮಾಡಿ, ಫೋನ್ ಮಾಡಿ ಆಮೇಲೆ ಇದು ಮಾಡೋಣ, ಅವ್ರು ಹೋಗಲಿ. ನೀವು ಹೋಗಿ ಸಾರು, ನೀವು ಹೋಗಿ. ನನ್ನ ಮಗ ಬರ್ತಾನೆ, ಮಗ ಬಂದಮೇಲೆ ನಾಳೆ ನಿಮ್ಮ ಇದಕ್ಕೆ ಬರೋಕೆ ಹೇಳ್ತೀನಿ. ಅವ ಬಂದ ಏನು ಎತ್ತ ಅಂತ ನೋಡ್ತಾನೆ. ಇವರಿಗೆ ಅಂತ ಹೇಳ್ಬೇಡಿ, ಅವರಿಗೆ ಇದದೇ ಬಿ ಪಿ ಶುಗರು ಎಲ್ಲದೂ ಅದೇ. ಆ, ಒಂಥರ ತಲೆ ಬಿಸಿ ಮಾಡ್ಕೊಂಡ್ರೆ ಏನಾರು ಇದಾಗ್ತದೆ ಅವ್ರಿಗೆ. ಎಂತ ಹೇಳ್ಬೇಡಿ ನೀವು. ನೀವು ಬಲ್ರಿ, ಒಳಗೆ ಬಲ್ಲಿ, ಹಂಗೆ ಅಷ್ಟು ಸಿಟ್ಟು ಮಾಡ್ಕೊಂಡು ಮಾತಾಡ್ಬೇಡಿ. ಈಚೆಗೆ ಬಲ್ಲಿ ಹೇಳ್ತೀನಿ.
ಏನಮ್ಮ ನೀವು ಹೇಳೋದು? ಬಿ ಪಿ ಶುಗರು ನಿಮ್ಮ ಮನೆಯವ್ರಿಗೆ ಮಾತ್ರ ಅಲ್ಲ, ನಮಗೂ ಇದೆ. ನಮಗೂ ಕೇಳೋರಿದ್ದಾರೆ ಮೇಲೆ. ಆ, ವಸೂಲು ಮಾಡ್ಕೊಂಡು ಬನ್ನಿ ಅಂದ್ರೆ ಮಾಡ್ಕೊಂಡು ಬರ್ಬೇಕಾಗತ್ತೆ ನಾವು. ಸೈನ್ ಹಾಕಿ ಇಷ್ಟು ನೀಟಾಗಿದೆ, ಲೋನ್ ಮಾಡಿದ್ ನೀವೇ ಅಂತ ಹೇಳಿ ನೋಡಿದ್ರೆ ನಾನಲ್ಲ, ಆ, ನಾನೆಲ್ಲೋ ಗೊತ್ತಿಲ್ಲದೆ ಸೈನ್ ಹಾಕಿದೆ ಹಾಗೆ ಹೀಗೆ ಅಂತೀರಲ್ಲ. ಯಾರನ್ನು ದಡ್ರು ಅಂತ ಅಂದ್ಕೊಂಡಿದ್ದೀರಿ ನೀವು? ಈ ಕಾಲದಲ್ಲಿ ಯಾರೂ ಆ ಥರ ಮಾಡಲ್ಲ, ಗೊತ್ತಿರುತ್ತೆ ಎಲ್ಲರಿಗೂ. ಸಣ್ಣ ಮಕ್ಕಳು ಕೂಡ ಏನು ಅಂತ ಕೇಳಿನೇ ಸೈನ್ ಮಾಡ್ತವೆ. ಆ, ಇಷ್ಟು ದೊಡ್ಡವರಿಗೆ ನಿಮ್ಮ ಮನೆಯವ್ರಿಗೆ ಗೊತ್ತಾಗಲ್ಲ ಅಂದರೆ ಹೇಗೆ ಸೈನ್ ಮಾಡ್ತಾರೆ ಅವರು? ಗೊತ್ತಿದ್ದೇ ಸೈನ್ ಮಾಡಿದ್ದಾರೆ. ಈ ಸುಳ್ಳೆಲ್ಲ ನನ್ನ ಹತ್ರ ಇಟ್ಕೋಬೇಡಿ. ನೀವೇನೇನು ಬಿಸ್ನೆಸ್ ಮಾಡ್ತಿದ್ದೀರಿ, ಎಲ್ಲಿದೆ ನಿಮ್ಮ ಆದಾಯದ ಮೂಲ ಎಲ್ಲ ಎಲ್ಲಿದೆ, ಆ, ಈ ಮೊದಲು ಏನಿತ್ತು, ಈಗ ಎಷ್ಟಿದೆ ನಿಮ್ಮ ಹತ್ರ ದುಡ್ಡು ಎಲ್ಲ ಗೊತ್ತಿದೆ ನಮಗೆ. ಈ ಥರ ಎಷ್ಟು ಜನಕ್ಕೆ ಮೋಸ ಮಾಡಿದ್ದೀರಾ?
ನಾಲ್ಗೆ ಬಿಗಿ ಬಿಗಿ ಹಿಡ್ಕೊಂಡು ಮಾತಾಡಿ. ನಾನು ಮತ್ತು ಸುಮ್ಮನೆ ಇದ್ದೇನೆ ಅಂಥೇಳಿ ಎಂತ ಎಂತ ಆದಾಯ ಏನು? ಯಾವನ ಮನೆಯಿಂದ ಹೊಡ್ಕೊ ಬಂದಿದ್ದಲ್ಲ, ಬೆಗರು ಸುರ್ಸಿ ದುಡ್ದಿದ್ದು ಅದು. ನಾನು, ನನ್ನ ಮಗ, ನನ್ನ ಹೆಂಡತಿ ಎಲ್ಲರೂ ದುಡಿದು ನಾವು ನಾಲ್ಕು ಕಾಸು ಮಾಡ್ಕೊಂಡ್ರೆ ಮಾಡ್ಕೊಂಡಿದ್ದಿದ್ದು. ಅದಕ್ಕೆಲ್ಲ ನೀವೇನು ಮಾಡಬೇಡಿ. ಎಂಥದ್ದು ಅದು? ನನ್ನ ಮಗ ಬರಲಿ, ಮಗ ಬಂದ ಮೇಲೆ ಮಾತಾಡ್ತೀನಿ. ಮತ್ತೆ ಜಾಸ್ತಿ ಮಾತಾಡಿದ್ರು ಸಿಟ್ಟು ಬಂದರೆ ನಾನು ನಾಯಿ ಚೂ ಬಿಟ್ಟರು ಬಿಟ್ಟೆ. ಈಗ ನಾನು ನೋಡ್ತಿದ್ದೀನಿ.
ಏನ್ರಿ ಮನೆ ಹತ್ರ ಬಂದಿದ್ದೀವಿ ಅಂತ ಹೆದರ್ಸ್ತಾ ಇದ್ದೀರಾ? ನಾಯಿ ಬಿಡ್ತೀನಿ ಅಂತ? ಬಿಡಿ ನಾಯಿನ. ನಿಮ್ಮ ಹತ್ರ ನಾಯಿ ಇದ್ರೆ ನಮ್ಮ ಹತ್ರ ವೆಪನ್ಸ್ ಇದೆ. ನಿಮ್ಮ ನಾಯಿ ಆಯುಸ್ ಅಷ್ಟೇ ಅಂತಾನೆ ತಿಳ್ಕೊಂಬಿಡಿ. ಬಿಡ್ರಿ ನಾಯಿನ ನೋಡೋಣ.
ಏ ಏನ ಎಂತ ಈಗ ನೀವು ಹೇಳೋದು ಎಂತ?
ಬಲ್ಲಿ.
ನೀವು ಈಚೆಗೆ ಬರಲಿ ಮಾರ್ರೆ, ಅಷ್ಟೊತ್ತಿಂದ ಹೇಳ್ತಿದ್ದೀನಿ. ನಿಮ್ಮ ದಮ್ಮಯ್ಯ ಅಂತೀನಿ ಅಣ್ಣರ, ಹೋಗಿ. ನಾವು ಹಂಗೆ ಯಾರಿಗೂ ಒಂದು ರೂಪಾಯಿ ಮೋಸ ಮಾಡಾರಲ್ಲ. ಇದು ಹೇಳ್ದಂಗೆ ಎಲ್ಲ ದುಡ್ದು ನಾವು ಬೆಗರು ಸುರಿಸು ದುಡ್ದೇ ಸಂಪಾದನೆ ಮಾಡಿದ್ದು. ನನ್ನ ಮಗ ಬರಲಿ, ನಿಮ್ಮ ಹತ್ರಕ್ಕೆ ಬರೋಕ್ಕೆ ಹೇಳ್ತೀನಿ. ಬಂದಮೇಲೆ ನೀವು ಎಂತ ಬೇಕಾದ್ರೂ ಇದು ಮಾಡ್ಕೊಳ್ಳಿ. ಈಗ ಇವ್ರ ಹತ್ರ ಎಂತ ಮಾತಾಡಬೇಡಿ ಹೇಳಿದ್ನಲ್ಲ, ಅವರಿಗೆ ಜಾಸ್ತಿ ಸಿಟ್ಟು ಬಂದ್ರೆ ಆಗಲ್ಲ. ಈಗೀಗ ಒಂಥರ ಪುಣ್ಯನೇ ತಗೋತದೆ. ನೀವು ಹೋಗಿ ಅಪ್ಪ, ನಾ ಕಳಿಸ್ತೀನಿ, ನನ್ನ ಮಗನ ಕಳಿಸ್ತೀನಿ. ನಿಮ್ದು ಏನು ದುಡ್ಡು ಕೊಡ್ಬೇಕು ನಾವು ತಗೊಂಡಿವೋ ಬಿಟ್ಟಿವೋ ಅದಕ್ಕೂ ಕೂಡ ವ್ಯವಸ್ಥೆ ಮಾಡ್ತೀನಿ ನಾನೇ. ನನ್ನ ಮಗ ಹಾಗೆಲ್ಲ ಇದು ಮಾಡವಲ್ಲ, ನೀವು ಹೋಗಿ.
ನೋಡಿ, ಇಷ್ಟು ಕೇಳ್ಕೊತಿದ್ದೀರಿ ಅಂತ ನಾವು ಸುಮ್ಮನೆ ಹೋಗ್ತಿದ್ದೀವಿ. ನಮ್ಮ ಅಡ್ರೆಸ್ ಇಲ್ಲಿ ಇಟ್ಟಿರ್ತೀವಿ, ಬರ್ಲಿಕ್ಕೆ ಹೇಳಿ ನಿಮ್ಮ ಮಗನ್ನ. ಅದೇನು ಮಾತಾಡ್ತಾರೆ ನಾನು ಹೇಳ್ತೀನಿ. ಈ ಥರ ಮಾತ್ರ ನಾಟಕ ಎಲ್ಲ ಮಾಡಬೇಡಿ. ಅಲ್ಲಿಗೆ ಬಂದಾಗ ಹೇಳ್ಬಿಡಿ ನಿಮ್ಮ ಮಗಂಗೆ. ನಡೀರಿ ಹೋಗೋಣ, ಹೋಗೋಣ ನಡೀರಿ. ಏನು ನೋಡ್ತಿದ್ದೀರಿ?
ಅಲ್ಲ ನೋಡೆ, ಅವ ಮಾತಾಡೋದು ನೋಡು. ನಾನು ಯಾರ ಹತ್ರ ಎಂತಕ್ಕೆ ಸಾಲ ಮಾಡ್ತೀನಿ, ನನಗೇನು ಬಂದದೆ ಅಂಥದ್ದೀಗ? ಎಲ್ಲಿ ಎಂಥದ್ದು ತಲೆಗೆ ಜ್ಞಾನಕ್ಕೆ ಬರಲ್ಲ, ಎಂತ ಆಗ್ತದೆ ಅಂತಲೇ ಗೊತ್ತಾಗಲ್ಲ. ಯಾರು ಇವರು ಹಂಗಾರೆ?
ಎಂತ ಆಗಲ್ಲ, ಎಂತ ಆಗಲ್ಲ. ನೀವು ತಲೆ ಬಿಸಿ ಮಾಡ್ಕೊಬೇಡಿ, ತಲೆಗೆ ತಗೋಬೇಡಿ, ತಲೆಗೆ ತಗೋ. ಇಲ್ಲಿ ಇಲ್ಲಿ ಒಳಗೆ ಹೋಗೋದಲ್ಲ ನಮ್ಮ ಮರ, ಬಲ್ಲಿ ಒಳಗೆ ಹೋಗೋಣ. ಮುದ್ದಣಿ ಬರ್ತಾನೆ, ಅವ ಬಂದೆಲ್ಲ ಸ ಮಾಡ್ತಾನೆ, ಯಾರ್ಯಾರಿಗ ಎಲ್ಲ ಅನ್ಯಾಯ ಇದು ಮಾಡ್ತಾನೆ, ಮನೆಗೆ ಅಪ್ಪಗೆ ಅನ್ಯಾಯ ಆಗಕ್ಕೆ ಬಿಡ್ತಾನೆ. ನಾನು ತಲೆ ಬಿಸಿ ಮಾಡ್ಕೊಬೇಡಿ, ನಮ್ಮ ಮಗ ಅದಾನೆ ಬರ್ಲಿ. ಎಂತಕ್ಕೂ ಈಗಲೇ ಅವ ಇಲ್ಲದೆ ಇರ್ಬೇಕನು ಅಲ್ಲ, ಅವ ಇಲ್ಲದೆ ಇದ್ದಿದ್ದು ನೋಡ್ಕೊಂಡೆ ಬಂದಾರ. ಹೋಗೋಣ, ಒಳಗೆ ಹೋಗೋಣ, ನಡಿ ನಡೀರಿ. ಅತ್ಲಾಗ ಹೋದ್ರು ಅವ್ರು ಬಿಡಿ ಅಲ್ಲಿ ಅಂತ ನೋಡ್ತೀರಿ, ನಾವು ಒಳಗೆ ಹೋಗೋಣ ನಡೀರಿ. ಹೊಲ್ಲಕ್ಕೆ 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 ಬಲ್ಲೆ ಎಲ್ಲ ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಎಂತ ಆತ ನೋಡೋಣ. ಏನೋ ಗಾದೆ ಹೇಳಿದ್ರಂತೆ, ಒಂದು ಪಕ್ಷ ದುಡ್ಡೇ ಕೊಡ್ಬೇಕಾಗಿ ಬಂದರೂ ಕೊಟ್ಟರು ಸೈ, ಜೀವಕ್ಕಿಂತ ಹೆಚ್ಚು ಬರಲ್ಲ. ಬರ್ಲಿ ಕೂತ್ಕೊಳ್ಳಿ, ಅದಕ್ಕಾಗಿ ಏನು ತಲೆ ಕೆಡ್ಸ್ಕೊಳೋದು ಬೇಡ. ಹಂಗೆ ದುಡ್ದು ಮಾಡಿ ಇಟ್ಟಿರಿ ಅಲ್ಲಿ. ಹಂಗೆ ತಪ್ಪು ಮಾಡದೆ ಮನುಷ್ಯನೇ ಇಲ್ಲ. ಯಾರೇ ಎಂತಕ್ಕ ಸೈನ್ ಮಾಡಿರ ಅದು ಹೋಗಲಿ, ಮಾಡಿರ ಬಿಟ್ಟಿರ, ಮೇಲೆ ಭಗವಂತ ನಡೀರಿ ನಡೀರಿ, ಕೂತ್ಕೊಳ್ಳಿ ನಡೀರಿ.
ಅಲ್ಲ, ಅದು ಏನದು ಹಂಗೆ ಮಾಡ್ತೀರಿ? ನೆಟ್ಟು ಕೂತ್ಕೋಬಾರ್ದ? ನೆಟ್ಟು ಕೂತ್ಕೋಬಾರ್ದ ಹಂಗಾರೆ?
ಇಲ್ಲೇ ಇಲ್ಲೇ ವಾಲ್ಕಿತೀನಿ, ಇಲ್ಲೇ ವಾಲ್ಕಿತೀನಿ ನೋಡೋಣ.
ಹ್ಞೂ, ಹಂಗಾರೆ ವಾಲ್ಕಿಂಡ ಹಿಂಗೆ ಕೂತ್ಕೋತೀರ? ದಿಂಬಿಡ್ಲನ ಹಿಂದಕ್ಕೊಂದ?
ಬೇಡ, ದಿಂಬ್ ಗಿಂಬೆಂತ ಬೇಡ. ಕಾಣ್ತಾ ಕಾಣ್ತಾ ಏನೊಂದೆರಡು ರೂಪಾಯ ನಾನು ಎಂತಕ್ಕೆ ಸಾಲ ಮಾಡ್ತೀನಿ? ಇಷ್ಟೇ ಜ್ಞಾನ ಮಾಡಿದ್ರು ಎಲ್ಲಿ ಅಂತ ಮಾಡೀನಿ ಅಂತ. ಅವತ್ತು ಪ್ಯಾಟಿಗೆ ಹೋದಾಗ ಅಲ್ಲಿ ಏನಪ್ಪ ತಲೆಗೆ ಎಂಥದೋ ಜ್ಞಾನಕ್ಕೆ ಬರ್ತದೆ, ಪೂರ್ತಿ ಜ್ಞಾನ ಆಗಲೇ ಈಗಲ್ಲ, ಒಂದು ಎರಡು ಮೂರು ವರ್ಷ ಆತೆ. ಎಂಥದ ಓ ದೇವ್ರೇ, ಮಂಜ ತೊಡಿಯ ಜ್ಞಾನಕ್ಕೆ ಬರಂಗಾರು ಮಾಡಪ್ಪ.
ನೋಡಿ ಅಲ್ಲೇ ಮತ್ತೆ ಅದನ್ನೇ ಮಾತಾಡ್ತೀರಿ. ನಾನು ಏನು ಹೇಳ್ದೆ? ಮುದ್ದಣ್ಣಿ ಬರಲಿ, ಬಂದ ಮೇಲೆ ಏನು ಎತ್ತ ಅಂತ ವಿಚಾರಿಸ್ತಾನೆ ಅಂತ ಹೇಳ್ದ್ನ ಇಲ್ಲ? ಹಂಗೆ ಆವಾಗಲೇ ಫೋನ್ ಮಾಡಿದರೆ ಬತ್ತಿದ್ನೇನ? ಕೈ ಕಾಲೇ ನಡ್ಗಕ್ಕೆ ಹಾಕಿತ್ತು. ಅದು ನಂಬರ್ ಹೊಡಿತೀನಿ, ಎತ್ಲೆತ್ಲಿಗೂ ಹೋಗ್ತದೆ. ಹಂಗಾಗಿ ಸುಮ್ಮನೆ ಹಾಕ್ಯಂಡೆ. ನಾನೇ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಬರ್ತೀನಿ. ಮಾತ್ರ ಸುಮ್ಮನೆ ಕೂತ್ಕೋಬೇಕು ಇಲ್ಲೇಯ, ಅತ್ಲಾಗ ಇತ್ಲಾಗ ಏನು ಹೊಂದಬಾರ್ದು. ಒಂದು ಪಕ್ಷ ದುಡ್ಡು ಹೋದ್ರೆ ಹೋಗ್ಲಿ ಪುಣ್ಯಾತ್ಮ, ಏನು ಜೀವಕ್ಕಿಂತ ಹೆಚ್ಚು ಬಂತ ಹಂಗಾರೆ? ಎಲ್ಲ ಆಗ್ಲೂ ಥರ್ಮರ ಆಗಿ ಎಲ್ಲ ಸೈನ್ ಹಾಕಿರ ಎಂಥದ ಗೊತ್ತಾಗ್ತದೆ, ನೋಡೋಣ. ಗೊತ್ತಾಗಿ ಒಂದು ಪಕ್ಷ ಅದೇ ಹೇಳದ್ನಲ್ಲ, ದುಡ್ಡೇ ಹೋಗೋದು ಅಂತ ಬಂದರು ಅದಕ್ಕೂ ಏನು ತಲೆ ಕೆಡ್ಸ್ಕೊಳೋದು ಬೇಡ. ದುಡಿಯರ್ ನಾವು, ಕಳಿಯರ್ ನಾವು, ದುಡಿದ್ರೆ ಸೈ. ಇಷ್ಟೇ ದುಡಿಯೋಕ್ಕಾಗ್ಯದಂತ ಇನ್ನೊಂದು ಸ್ವಲ್ಪ ದುಡಿಯೋಕ್ಕಾಗಲ್ಲ. ಏನು ಯಾರ ಮನೆ ಕನ್ನ ನಾವು ಯಾವತ್ತೂ ಹಾಕಾರಲ್ಲ, ಮುಂದೆ ಹಾಕಲ್ಲ. ನೋಡೋಣ, ದೇವ್ರ ಹಂಗಾರೆ ನಮ್ಮ ಕೈ ಬಿಟ್ಟೇ ಬಿಡ್ತಾನ ಅಂತ.
ಹಾಂ, ನಾನಿಲ್ಲೇ ಕೂತ್ಕೋತೀನಿ, ನೀವು ಹೋಗಿ ಮುದ್ದಣ್ಣಿಗೆ ಫೋನ್ ಮಾಡು. ಹೆಂಡತಿ ಮನೆಗೆ ಹೋಗೇನೇನ, ಅಲ್ಲೇ ಇರ್ಬೇಕು. ಫೋನ್ ಮಾಡು, ಪಕ್ಕನ್ ಬರೋಕ್ಕೆ ಹೇಳು, ಪಕ್ಕನ್ ಬರೋಕ್ಕೆ ಹೇಳು, ಏನು ಎತ್ತ ಅಂತ ವಿಚಾರ್ಸೋಕ್ಕಾಗ್ತದೆ.
ಹಾಂ ಹಾಂ, ನಾ ಹೋಗ್ತೀನಿ, ಇಲ್ಲೇ ಕೂತ್ಕೊಳ್ಳೆ. ಕೊಯ್ಯರ್ತಿರ್ತದನ ಮೊನ್ನೆ ಹೊಸದು ಹಾಕಿ ಎಲ್ಲ ಹೇಳ್ಕೊಟ್ಟಾನೆ, ಆದರೂ ಏನು ಬಂತಂದರು.
ಹೊಲ ಹೊಲ ಮುದ್ದಣ್ಣಿ, ನಾನ ಎಲ್ಲಿದ್ದೀಯ? ಪಕ್ಕನೊಂಚೂರು ಮನೆಗೆ ಬಾ ಹೇಳ್ತೀನಿ. ಎಲ್ಲೇ ಇದ್ರು ಕೂಡಲೇ ಮನೆಗೆ ಬಂದುಬಿಡು. ಎಂಥ ಕೆಲಸ ಇದ್ರು ಬಿಟ್ಟು ಬಾ.
ಅಮ್ಮ, ಏನು ಎಂತ ಆತು? ಯಾಕೆ ಟೆನ್ಷನಲ್ಲಿ ಹಾಕಿದೀಯಾ? ಯಾರು ಪಲ್ಲವಿ ಏನಾರು ಫೋನ್ ಮಾಡಿದ್ಲಾ? ಯಾರಿಗೆ ಏನಾಗಿದೆ, ಎಂತ ಆಗಿದೆ ಅಂತಲ್ಲಿ? ಆರಾಮಾದ್ರೆ ಈಗ ಎಂತ? ನಾನು ಅಲ್ಲಿಗೆ ಹೋಗ್ಲಾ, ಮನೆಗೆ ಬರ್ಲಾ? ಯಾರಿಗೇನಾಗಿದೆ ಹೇಳು. ನಾನು ಅಲ್ಲಿಗೆ ಪಲ್ಲವಿ ಅಲ್ಲಿಗೆ ಹೋಗ್ಲಾ? ಬಾಲೆ ಹೆಂಗದಿಯಂತೆ?
ಏನ್ ನೀನು ಪಲ್ಲವಿ ಮುಂದೆ ಕಂಡಿದ್ದನ? ಜೀವ ಹೋಗಾದ್ರೆ ನಿಮಗೆ ಇಲ್ಲಿದೇನು ಜ್ಞಾನ ಇಲ್ಲ. ಅದೊಬ್ಳೆಯ ಪ್ರಪಂಚದಲ್ಲಿ ಇರೋದ? ನಿನ್ನ ಅಪ್ಪಗಿಲ್ಲ ಪಾಪ ಎಂತದ ಇದ ಹಾಗೆ ಅವರು ತಲೆ ಬಿಚ್ಚೆ ಮಾಡ್ಕೊಂಡು ಏನೋ ಕಡ್ಕೊ ಬೀಳಂಗ ಆತ ಅದ ಹೇಳ್ತಿದ್ದೇನೆ. ಏನೇ ಭಕ್ತ ಮಾತು ಎತ್ತಿದ್ರೆ ಪಲ್ಲವಿ ಅಂತೆ. ಅದನ್ ಬಿಟ್ಟರೆ ಬೇರೆ ಏನಾರು ಕಂಡು ಏನ್ ನೀನು? ಇದು ಬಾ ಅಂತ ಹೇಳದ್ನ ಇಲ್ಲ ನಿಂಗೆ? ಅಲ್ಲಿಗೆ ಹೋಗೋದಾದ್ರೆ ಅಲ್ಲಿಗೆ ಹೋಗು ಅಂತ ಹೇಳ್ತಿರ್ಲನ? ಮನೆಗೆ ಬಾ ಅಂತ ಹೇಳಿದ್ದೆ ಅಂತ ಮತ್ ನಾನು.
ಅಯ್ಯೋ ಅಮ್ಮ, ಸಾರಿ ಸಾರಿ, ನನಗೆ ಬಾಲ್ಯದ ಜ್ಞಾನ ಮಾಡ್ತಿದ್ನಲ್ಲ, ಅದಕ್ಕೆ ಹಂಗೆ ಕೇಳಿದೆ. ಏನಾಯ್ತು ಅಪ್ಪಗೇನಾಗಿದೆ ಹೇಳು. ನಾನು ಹೊರಟಿನಿ, ಹೊರಟು ಬರ್ತಾನೆ ಇದ್ದೀನಿ. ಹೇಳು, ಮನೆಗೆ ಬರ್ತೀನಿ. ನೀವು ಯಾರು ಏನು ಟೆನ್ಷನ್ ಮಾಡ್ಕೋಬೇಡಿ. ಅಪ್ಪಗೆ ಇದು ಮಾಡಬೇಕಿತ್ತು, ಒಂದು ಚಾಕ್ಲೇಟ್ ಏನಾರು ಅವ್ರ ಬಾಯಿಗೆ ಹಾಕಬೇಕಿತ್ತು. ಲೋ ಬಿ ಪಿ ಏನಾರು ಆಗ್ಯದ? ಈಗ ನಾ ಪಾಪಣ್ಣಣ್ಣು ಇಲ್ಲೇ ಇದ್ದಾರೆ, ಅಲ್ಲಿ ಯಾರನ್ನಾರು ಒಂಚೂರು ಕರಿತೀಯಾ? ಬಂದೆ ನಾ, ಹತ್ತೇ ನಿಮಿಷದಲ್ಲಿ ಮನೇಲಿ ಇರ್ತೀನಿ. ಟೆನ್ಷನ್ ಮಾಡ್ಕೋಬೇಡ, ಟೆನ್ಷನ್ ಮಾಡ್ಕೋಬೇಡ.
ಇಲ್ಲ, ಹಂಗೆ ಅದಾರೆ ಕೊಡ್ತೀನಿ. ಈಗ ಇದು ನೀರು ಬೆಲ್ಲ ಎಲ್ಲ ಕೊಡ್ತೀನಿ. ಈ ಗಡಿ ಬಿಡಲ್ಲ ಮತ್ತೆ ಹೆಂಗೆ ಹೆಂಗೆ ಭಾಳ ಬೀಡೆಲ್ಲ ಬರಕ್ಕೆ ಹೋಗ್ಬೇಡ, ಹೌದು ನಿಧಾನಕ್ಕೆ ಬಾರ. ನಾ ಇಲ್ಲಿ ಇರ್ತೀನಿ, ಯಾರನ್ನೇನು ಕರ್ಗಿರಿಯಕ್ಕೆ ಹೋಗಲ್ಲ, ಇಲ್ಲೇ ಇರ್ತೀನಿ. ಪಾಪಣ್ಣನ ಬರಕ್ಕೆ ಹೇಳು, ಅವನು ಕರ್ಕೊಂಡೆ ಬಾ. ಅವನು ಈ ಗುಡಿ ಬಿಡಿಲಿ ಬರ್ತಾನೆ. ನನ್ನ ಒಂಥರ ಈ ತಲೆ ಬಿಸಿಲೇ ಬೈದೇ ಬಿಟ್ಟೆ. ಏನು ತಿಳ್ಕೊಂಡ ಏನೋ. ಏನ್ರಿ ಒಂಚೂರ ನೀರು ಬೆಲ್ಲ ತಗೊಬರ್ಲ ಹೋಗೆ? ನೀರು ಕುಡಿತೀರನ? ಚೂರು ಬೆಲ್ಲ ಬಾಯಿಗೆ ಹಾಕಿಂಡ.
ಬೇಡ, ನೀರು ಬೆಲ್ಲ ಬೇಕಾದ್ರೆ ಕಾಡಿ ಕುಡಿತೀನಿ. ಈಗ ಅವ ಈಗ ಭಾಳ ಇದು ಪೀಡಲ್ಲಿ ಬರೋಕ್ಕೆ ಹೋತಾನೆ ಏನ? ನೀ ಎಂತಕ್ಕೆ ಅವನಿಗೆ ಹಂಗೆ ಬೈಯಕ್ಕೆ ಹೋಗಿದ್ದು ನೋಡೋಣ. ಎಲ್ಲದನಂತೆ? ಸೊ ಈಗ ಫೋನ್ ಮಾಡ, ಏನು ತೊಂದ್ರಿಲ್ಲ, ಘನಗದರೆ ಹೊಲಕ್ಕೆ ಬಾ ಅಂತ ಹೇಳ, ಹೇಳು ನೋಡೋಣ.
ಹೌದು ಮರ, ನಂಗೆ ಯಾರೋ ತಲೆ ಬಿಸಿಲ್ಲ ಪಾಪ. ಅವನಿಗೆ ಇದು ಮಾಡಿದೆ. ಇಲ್ಲ, ಪಾಪನ ಜೊತೆಗೆ ಅದಾನಂತೆ, ಪಾಪಣ್ಣನ ಜೊತೆಗೆ ಕರ್ಕೊಂಡೇ ಬರ್ತಾ ಇದ್ದಾನೆ. ನಾ ಈಗ ಮತ್ತೆ ಫೋನ್ ಮಾಡಿದ ಕೂಡಲೇ ಅವನ ಜೋಬಿಂದ ಈಗ ಮೊಬೈಲ್ ತೆಗಿಯೋದು ಅಂತ ಹೇಳಿ ಮತ್ತೆ ಇದು ಮಾಡ್ಕೊಳಕದನ್. ಬೇಡ, ಬತ್ತಾನೆ, ಹತ್ತೇ ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳ್ದ. ಬತ್ತಾನೆ, ಹಾಗೆ ಅದೇ ಬತ್ತಾನೆ. ಸೊ ನಾನು ಹೇಳಕ್ಕೆ ಹೇಳ್ಕೊಂಡೆ, ಯಾಕೆ ನಮ್ಮ ಗ್ರಹಚಾರ ಏನು ಕೆಡ್ತು ಅಂತ ನೋಡೋದು, ಯಾರ ಕಣ್ಣಲ್ಲಿತ್ತು ಬಾಯಲ್ಲಿತ್ತು.